Hi hello friends, welcome back to my channel Madhu Creatives and Vlogs. ಇದು ನನ್ನ ಫಸ್ಟ್ vlog ಆಗಿರುತ್ತೆ, ಹಾಗೆ ಸೋಮವಾರ ದಿನದ ಕಂಪ್ಲೀಟ್ vlog ಇದು. ಇವತ್ತು ಕಡೆ ಕಾರ್ತಿಕೆ ಆಗೋದ್ರಿಂದ ಸ್ವಲ್ಪ ಕೆಲಸನೆಲ್ಲ ಮನೇಲಿ ತುಂಬ ಜಾಸ್ತಿನೇ ಇತ್ತು. ಹಿಂದಿನ ದಿನ ಸಂಡೇ ಆಗಿದ್ದರಿಂದ ಮನೆ ಕ್ಲೀನಿಂಗ್ ಕೆಲಸನೆಲ್ಲ ಮುಗಿಸ್ಕೊಂಡಿದ್ದೆ ಆಲ್ಮೋಸ್ಟ್. ಮಂಡೇ ಮಾರ್ನಿಂಗ್ ಬೇಗನೆ ಎದ್ದು ಬಾಗಿಲನ್ನೆಲ್ಲ ನೀಟಾಗಿ ತೊಳೆದು ರಂಗೋಲಿನೆಲ್ಲ ಹಾಕ್ಕೊಂಡೆ. ರಂಗೋಲಿ ಎಲ್ಲ ಹಾಕಿದ ನಂತರ ಟಿಫನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸಿಂಪಲ್ಲಾಗಿ ಇವತ್ತು ಪಲಾವ್ ಮಾಡ್ಕೊಂಡಿದ್ದೆ. ಬೇಗನೆ ಪೂಜೆನೂ ಕೂಡ ಮುಗಿಸ್ಕೊಂಡೆ. ನಾವು ಈ ವರ್ಷ ಯಾವ ಹಬ್ಬನೂ ಸೆಲೆಬ್ರೇಟ್ ಮಾಡೋ ಹಾಗಿಲ್ಲ, ಆದ್ದರಿಂದ ಅಷ್ಟೇನು ಗ್ರ್ಯಾಂಡಾಗಿ ಮಾಡಲಿಲ್ಲ, ಸಿಂಪಲಾಗಿ ವಾರನ ಮುಗಿಸ್ಕೊಂಡೆ. ಅದಾದ ನಂತರ ನನ್ನ ಮಗಳನ್ನ ಡೇ ಕೇರ್ಗೆ ಕಳಿಸಿ, ನನ್ನ ಹಸ್ಬೆಂಡ್ ಮನೆಯಲ್ಲೇ ವರ್ಕ್ ಫ್ರಮ್ ಹೋಮ್ ಮಾಡೋದ್ರಿಂದ ನನಗೆ ಅಷ್ಟು ಕಷ್ಟ ಅಂತ ಅನಿಸಲ್ಲ. ಸೊ ಅವರಿಗೂ ಟಿಫನ್ ಎಲ್ಲ ಕೊಟ್ಟು ನನ್ನ ವರ್ಕ್ ಸ್ಟಾರ್ಟ್ ಆಗೋದು ten o'clock, ten to seven. ನನ್ನ ವರ್ಕ್ನೆಲ್ಲ ಮುಗಿಸಿ ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಸಿಂಪಲಾಗಿ ನಾನು ಖೀರನ್ನ ಮಾಡಿದ್ದೆ ನನ್ನ ಮಗಳಿಗೋಸ್ಕರ. ಕಡಲೆಬೇಳೆ ವಡೆನ ಮಾಡೋಣ ಅಂತ ಹೇಳಿ ಐದು ಗಂಟೆ ಅಷ್ಟರಲ್ಲಿ ಕಡಲೆಬೇಳೆ ಎಲ್ಲ ಹುನಿ ಹಾಕಿದ್ದೆ. ಒಂದೆರಡು ಗಂಟೆ ಹುನಿ ಹಾಕಿದ್ರೆ ಸಾಕು, ವಡೆ ತುಂಬ ಚೆನ್ನಾಗೇ ಬರುತ್ತೆ. ನಾನಿಲ್ಲಿ ಕಡಲೆಬೇಳೆ ಮಸಾಲೆ ವಡೆನ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೆನೆ ಹಾಕಿರೋ ಕಾಳನ್ನೆಲ್ಲ ನೀಟಾಗಿ ರುಬ್ಕೊಳ್ಬೇಕು. ಮತ್ತೊಂದು ಜಾರ್ಗೆ ನಾನು ಮಸಾಲೆನ ರೆಡಿ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಸಾಮಾನ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಶುಂಠಿ, ಒಂದು ಮೂರಿಂದ ನಾಲ್ಕು ಲವಂಗ, ಒಂಚೂರು ಚಕ್ಕೆ, ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿನ ಹಾಕ್ಕೊಂಡು ರುಬ್ಕೊಳ್ಬೇಕು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಬಳಸ್ತಾ ಇದ್ದೀನಿ, ಬೇಕಿದ್ದರೆ ಹಸಿ ಮೆಣಸಿನ್ಕಾಯಿ ಕೂಡ ಬಳಸ್ಕೊಳ್ಬೋದು. ಇದಿಷ್ಟನ್ನು ಹಾಕಿ ನೀಟಾಗಿ ರುಬ್ಕೊಂಡು ನಾವು ರುಬ್ಬಿಟ್ಕೊಂಡಿರೋ ಕಾಳಿಗೆ ಅದನ್ನು ಹಾಕ್ಕೊಳ್ಬೇಕು. ಜೊತೆಗೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಮತ್ತು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಚಿಟಿಕೆ ಆಗುವಷ್ಟು ಸೋಡಾ, ಇದಿಷ್ಟನ್ನು ಹಾಕಿ ನೀಟಾಗಿ ಕಲಸಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗುವಷ್ಟು ಹಾಗೆ ಮುಚ್ಚಿ ಬಿಟ್ಬಿಡಬೇಕು. ನಾನಿಲ್ಲಿ ವಡೆ ಹಿಟ್ಟನ್ನ ಕಲಸಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆವಾಗ ಸೆವೆನ್ ಓ ಕ್ಲಾಕ್ ಆಗಿತ್ತು. ಮೀನ್ ವೈಲ್ ಅಲ್ಲೇ ನಾನು ಸ್ವಲ್ಪ ತಿಳಿ ಸಾಂಬಾರನ್ನು ಕೂಡ ಮಾಡಿಕೊಂಡೆ ನೈಟ್ ಊಟಕ್ಕೆ ಅಂತ ಹೇಳಿ. ಜಾಸ್ತಿ ತರಕಾರಿ ಎಲ್ಲ ಹಾಕಿ ಏನೂ ಮಾಡಿರಲಿಲ್ಲ, ಸಿಂಪಲ್ಲಾಗಿ ಒನ್ ಟೈಮ್ಗೆ ಆಗುವಷ್ಟು ಬೇಳೆ ಸಾರನ್ನ ನಾನಿಲ್ಲಿ ಮಾಡಿಕೊಂಡಿದ್ದೆ. ನಂತರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ನಾವು ಬಂದಿರೋ ದೇವಸ್ಥಾನ ಕೆಂಗೇರಿಯಿಂದ ಸ್ವಲ್ಪ ದೂರ ಬಂಡೆ ಮಠ ಅಂತ ಇದೆ, ಅಲ್ಲಿಗೆ ಬಂದಿದ್ವಿ. ಶಿವನ ದೇವಸ್ಥಾನ ಇದು, ತುಂಬಾ ಚೆನ್ನಾಗಿದೆ.
ನಾವು ಜಾಸ್ತಿ ಇದೇ ದೇವಸ್ಥಾನಕ್ಕೆ ಬರೋದು. ವೀಕೆಂಡ್ಸ್ ಇದ್ದಾಗ ಅಥವಾ ಯಾವುದಾದ್ರೂ ಪೀಸ್ಫುಲ್ ಆಗಿರೋ ಜಾಗಕ್ಕೆ ಹೋಗಬೇಕು ಅನ್ನಿಸ್ದಾಗ ಇಲ್ಲಿ ಬಂದು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ಹೋಗ್ತೀವಿ. ನನ್ನ ಮಗಳಿಗಂತೂ ಈ ದೇವಸ್ಥಾನ ತುಂಬಾ ಇಷ್ಟ. ಏನಕ್ಕಂದರೆ ಇಲ್ಲಿ ಕಲ್ಯಾಣಿ ಇದೆ, ಅಲ್ಲಿ ಫಿಶ್ಗಳೆಲ್ಲ ಇರುತ್ತೆ. ಅದನ್ನು ನೋಡೋದಕ್ಕೋಸ್ಕರ ಅಂತ ಅವಳು ನಮ್ಮನ್ನ ಕರ್ಕೊಂಡು ಹೋಗು ಅಂತ ಅವಾಗ ಅವಾಗ ಕೇಳ್ತಾನೆ ಇರ್ತಾಳೆ. ಕಡೆ ಕಾರ್ತಿಕೆ ಆದುದರಿಂದ ಇಲ್ಲಿ ದೀಪೋತ್ಸವ ತುಂಬಾ ಚೆನ್ನಾಗಿರುತ್ತೆ. ನಾವು ಕೂಡ ಪ್ರತಿ ವಾರನೂ ಬರ್ತಾಯಿದ್ವಿ. ಸೊ ದೇವಸ್ಥಾನದ ಕೆಲವು ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ ನೋಡಿ. ಇನ್ನು ಮುಂದಿನ ತಿಂಗಳು ಅಂದರೆ ಡಿಸೆಂಬರ್ ಫಸ್ಟ್ ಅಮಾವಾಸ್ಯೆ ಇರೋದ್ರಿಂದ ಈ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಕೂಡ ನಡೀತಾ ಇದೆ. ಯಾರೆಲ್ಲ ಕೆಂಗೇರಿ ಅಕ್ಕಪಕ್ಕ ಇದ್ದೀರಾ ಅವ್ರಿಗೆ ಈ ದೇವಸ್ಥಾನ ತುಂಬಾ ಹತ್ತಿರ ಆಗುತ್ತೆ. ಸೊ ನೆಕ್ಸ್ಟ್ ಸೋಮವಾರ ಮಿಸ್ ಮಾಡ್ದೇ ಹೋಗಿ ಬನ್ನಿ. ಲಕ್ಷ ದೀಪೋತ್ಸವ, ತೆಪ್ಪೋತ್ಸವ, ಇನ್ನು ತುಂಬ ಸುಮಾರು ಫಂಕ್ಷನ್ಸ್ಗಳಿದೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಕೂಡ ಮಾಡಿ. ಮತ್ತು ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿದರೆ ನಾನು ಆ ರೀತಿ ವೀಡಿಯೋಸ್ ಮಾಡೋದಕ್ಕೂ ಕೂಡ ಪ್ರಯತ್ನನ ಪಡ್ತೀನಿ. ಇನ್ನು ದೇವಸ್ಥಾನದಿಂದ ಮನೆಗೆ ಬಂದ್ವಿ. ಅಷ್ಟೊತ್ತಿಗೆ ಆಲ್ರೆಡಿ ಏಯ್ಟ್ ತರ್ಟಿ ಆಗಿತ್ತು. ಮೊದಲೇ ವಡೆ ಹಿಟ್ಟನ್ನು ಕಲಸಿಟ್ಟು ಹೋಗಿದ್ದೆ ಅಲ್ವಾ, ಬಂದ ತಕ್ಷಣ ಎಣ್ಣೆನ ಕಾಯಕ್ಕಿಟ್ಟು ವಡೆನ ಹಾಕ್ಕೊಂಡ್ವಿ. ವಡೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ಹಾಗೆ ಸಾಫ್ಟ್ ಆ್ಯಂಡ್ ಕ್ರಿಸ್ಪಿಯಾಗಿತ್ತು. ನಾವಿರೋದು ಮೂರೇ ಜನ ಆಗಿರೋದ್ರಿಂದ ನಾನಿಲ್ಲಿ ಒಂದು ಲೋಟ ಆಗುವಷ್ಟು ಮಾತ್ರ ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೆ. ಸೊ ನಾನು ಅಷ್ಟು ಅಳತೆಗೆ ನನಗೆ ಒಂದು ಹದಿನೈದರಿಂದ ಇಪ್ಪತ್ತು ವಡೆ ಆಗಿತ್ತು ಅಂತ ಅನಿಸುತ್ತೆ. ಇನ್ನು ಊಟನೆಲ್ಲ ಮುಗಿಸ್ಕೊಂಡು ನಮ್ಮ ಡೇನ ಎಂಡ್ ಮಾಡಿದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thanks for watching.